ನಮಸ್ಕಾರ ಇವತ್ತು ನಾನು ನಿಮ್ಗೆಲ್ಲರಿಗೂ ಕನ್ನಡ ವರ್ಣಮಾಲೆ ಅನ್ನ ಹೇಳ್ಕೊಡ್ಲಿಕ್ಕಿದೆ ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲ್ವತ್ತೊಂಬತ್ತು ಅಕ್ಷರಗಳಿವೆ ಇನ್ ಕನ್ನಡ ವರ್ಣಮಾಲೆ ದರ್ ಆರ್ ಫೋರ್ಟಿ ನೈನ್ ಲೆಟರ್ಸ್ ಓಕೆ ಲೈಕ್ ಟ್ವೆಂಟಿ ಸಿಕ್ಸ್ ಲೆಟರ್ಸ್ ಇನ್ ಇಂಗ್ಲಿಷ್ ಸೊ ಸೇಮ್ ಲೈಕ್ ಲೈದ್ इन कन्ड फोर्टी नईन लेटर्स आदि ओके इन फोर्टी नईन लेटर्स दर टाइप दे आर्वैडेड इन टू थ्री टाइप first one Swaragadu. Swaragadu means vowels in english we call it as vowels okay okay next stop. second one Vienjanagadu. ವ್ಯಂಜನಗಳು ಮೀನ್ಸ್ ಫಸ್ಟ್ ಒನ್ ಸ್ವರಗಳು ಸೆಕೆಂಡ್ ಒನ್ ವ್ಯಂಜನಗಳು ಅಂಡ್ ಥರ್ಡ್ ಒನ್ ವಾಹಕಗಳು ಯೋಗವಾಹಕಗಳು ಯೋಗ ಯೋಗವಾಹಗಳು Yoga Mahas. Okay. These are the three types in Kannada Varna Mal, Main three types. Okay. Next term. How many Swaras are there? Or Vowels. Or Swaragadu. How many Swaragadu is there? There are ಥರ್ಟೀನ್ ಸ್ವರ ಸಾಧನೆ ಅಂಡರ್ಲೈನ್ ಇಟ್ ದೆರ್ ಆರ್ ಥರ್ಟೀನ್ ಓವೆನ್ಸ್ ಹದಿಮೂರು ಸ್ವರಗಳು ನೆಕ್ಸ್ಟ್ ವ್ಯಂಜನಗಳು ದೆರ್ ಆರ್ ಥರ್ಟಿ ಫೋರ್ ವ್ಯಂಜನ ಸಾಧನೆ ಮೂವತ್ನಾಲ್ಕು ವ್ಯಂಜನಗಳು ತರ್ಟಿ ಫೋರ್ ಕಾನ್ಸೋನೆಂಟ್ಸ್ ನೆಕ್ಸ್ಟ್ ಥರ್ಡ್ ಒನ್ ಯೋಗವಾಹಗಳು ದರ್ ಆರ್ ಟು ಯೋಗವಾಹಗಳು ಅಂಡರ್ಲೈನ್ ಇಟ್ ದರ್ ಆರ್ ಟೂ ಯೋಗಗಳು ಯೋಗವಾಹಸ್ ದೀಸ್ ಆರ್ ದ ತ್ರೀ ಮೇನ್ ಟೈಪ್ ಸೇವ್ ವಿತ್ ಮೀ ದರ್ ಆರ್ ಫೋರ್ಟಿ ನೈನ್ ಕನ್ನಡ ಲೆಟರ್ಸ್ ಆದ ಇನ್ ದ್ರೀ ಟೈಪ್ಸ್ ಇಸ್ ದರ್ ಒನ್ ಇಸ್ ಓವೆಲ್ಸ್ ಸೆಕೆಂಡ್ ಒನ್ ಇಸ್ ಕಾನ್ಸೋನೆಟ್ಸ್ ಯೋಗವಾಹಾಸ್ ಸ್ವರಗಳು ವ್ಯಂಜನಗಳು ಯೋಗವಾಹಗಳು ದರ್ ಆರ್ ತರ್ಟೀನ್ ಓವೆಲ್ಸ್ ಅಂದರೆ ಹದಿಮೂರು ಸ್ವರಗಳು ತರ್ಟಿ ಫೋರ್ ಕಾನ್ಸನೆಂಟ್ಸ್ ಮೂವತ್ನಾಲ್ಕು ವ್ಯಂಜನಗಳು ದೆನ್ ಟೂ ಯೋಗಸ್ ಎರಡು ಯೋಗವಾಹಗಳು ವಿಚ್ ಆರ್ ದಿ ತರ್ಟೀನ್ ಸ್ವರಾಸ್ ಫಸ್ಟ್ ವಿಲ್ ಸಿ स्वर ओकेटीन आईट इन दै इन थर्टीन स्वरा स्वरू दे Two types. There are two types. Okay, one is. Rishwasvara. Second one is. Dirgasvara. ಸ್ವರಗಳು ಡಿವೈಡೆಡ್ ಇಂಟು ಟೂ ಟೈಪ್ಸ್ ಒನ್ ಈಸ್ ರಸ್ವಸ್ವರ ಸೆಕೆಂಡ್ ಒನ್ ಈಸ್ ದೀರ್ಘ ಸ್ವರ ಓಕೆ ವಿಚ್ ಆರ್ ದೇ ವಿ ರೈಟ್ ಇಟ್ ದರ್ ಆರ್ ಸಿಕ್ಸ್ ಸ್ವರ ಸಾದೆ ದರ್ ಆರ್ ಸೆವೆನ್ ದೀರ್ಘ ಸ್ವರ ಸಾದೆ ಆರು ರಸ್ವ ಸ್ವರಗಳು ಏಳು ದೀರ್ಘ ಸ್ವರ ನಾವು ಓನ್ಲಿ ಐ ಆಮ್ ಗೋಯಿಂಗ್ ಟು ರೈಟ್ द लेटर्स विचार ह्रस्वस्वर विचार दीर्घ स्वर विचार दू दीजार

Ru A O. means we are taking a short time to spell it out. Okay. The vowels which can be spelled it out in a short time. Then Dirgaswaragadu means A E U E I O. -A These are the Dirgasvaras for which we are taking little long time to spell okay see 1 2 3 4 5 6 7 7. dirghaswara 1 2 3 4 5 6 six swaras are there okay so total 3 5 6 6 plus 7 13 swara a uh, to oh, those are swaras ಓಕೆ ನಮಸ್ಕಾರ ಟುಡೇ ಯು ಲರ್ನ್ ಅಬೌಟ್ ಸ್ವರಾಸ್ ಇಫ್ ಯು ಹ್ಯಾವ್ ಎನಿ ಡೌಟ್ ಇನ್ ದಿಸ್ ಟಾಪಿಕ್ ಯು ಕ್ಯಾನ್ ಕಮೆಂಟ್ ಮೀ ಇಫ್ ಯು ಲೈಕ್ ಮೈ ವೀಡಿಯೋಸ್ ಪ್ಲೀಸ್ ಶೇರ್ ಅಂಡ್ ಸಬ್ಸ್ಕ್ರೈಬ್ ಮೈ ಚಾನೆಲ್ ಅಂಡ್ ಸಪೋರ್ಟ್ ಮೀ ಅಬೌಟ್ ವ್ಯಂಜನ ಅಂಡ್ ಯೋಗವಾಹಗಳು ಐ ಅಪ್ಲೋಡ್ ಅನದರ್ ವಿಡಿಯೋ ಪ್ಲೀಸ್ ವಾಚ್ ಇಟ್ ಅಂಡ್ ಸಪೋರ್ಟ್